ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ತುಂಬ ಇಂಟ್ರೆಸ್ಟ್ ಆಗಿದೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಬೇಕಾಗಿ ಕೇಳ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಬಂದು ತಾಯ್ತನದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ತಾಯಿ ಆಗಿದ್ದೀರಾ ಅವ್ರಿಗೆಲ್ಲ ಇದರ ಅನುಭವ ಖಂಡಿತ ಆಗಿರುತ್ತೆ. ಸೊ ಈ ನಮ್ಮಲ್ಲಿ ಈ ಮನುಷ್ಯರಲ್ಲಿ ಏನಂದರೆ 6 ಮಂತ್ಸ್ 5 ಮಂತ್ಸ್ ದಾಟಿದ ನಂತರನೇ ಒಳಗಡೆ ಮಕ್ಕಳು ಓಡಾಡೋದಾಗಲಿ, ಅವು ಚಲನವಲನ ಆಗಲಿ, ಏನೇ ಆದರೂ ಸ್ವಲ್ಪ ಮೂವ್ ಮಾಡ್ತಾ ಇದ್ದಾವೆ ಅಂದರೂ ಸಹಿತ ನಮಗೆ ಗೊತ್ತಾಗ್ಬಿಡುತ್ತೆ. ಬಟ್ ಹಸುಗಳಲ್ಲಿ 7 ಮಂತ್ ತುಂಬಿದ ಮೇಲೆ 8th 9th ಅಂದರೆ 8ನೇ ತಿಂಗಳು 9ನೇ ತಿಂಗಳಲ್ಲಿ ಸಿಕ್ಕಾಪಟ್ಟೆ ಓಡಾಡ್ತವೆ. ಸೊ ನಾನಿವತ್ತು ವಿಡಿಯೋ ಮಾಡಿರೋ ಅಂಥ ಕರು, ನಾನು ವಿಡಿಯೋ ಬೆಳಗ್ಗೆ ಮಾಡಿದ್ದೆ, ಮಧ್ಯಾಹ್ನ 12 ಗಂಟೆ ಅಷ್ಟರಲ್ಲಿ ಹುಟ್ಟಿತ್ತು. ಸೊ ನನಗೆ ಆಶ್ಚರ್ಯ, ಇವತ್ತು ನಾನು ಹುಟ್ಟುತ್ತೆ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿದ್ನಾ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದೇನೆಂದರೆ ನನ್ನ ಕೈ ಮೇಲ್ಗಡೆ ಕೈ ಇಟ್ಕೊಂಡು ನೀವು ಕಾಣಿಸ್ತಾ ಇರ್ಬೋದು ಬಿಸಿಲಿನ ಬೆಳಕಿಗೆ ಏನಿದೆ, ಬಿಸಿಲಿಗೆ ಅದು ಒಳಗಡೆ ಕರು ಯಾವ ರೀತಿ ಓಡಾಡ್ತಾ ಇದೆ ಅಂತ. ಹಸು ಏನೋ ಕೊಡ್ತಾಳೆ ನನಗೆ ಅಂತ ಮೂತಿನ ನ್ಯಾಲ್ಗೆ ಚಾಚ್ಕೊಂಡು ಚಾಚ್ಕೊಂಡು ಬರ್ತಾ ಇದೆ ಬಡ್ಡೆಗೆ. ಸೊ ಅದು ಗೊತ್ತಿಲ್ಲ ನನ್ನ ಮಗುನ ವಿಡಿಯೋ ಮಾಡ್ತಾ ಇದ್ದಾಳೆ, ನನ್ನ ಹೊಟ್ಟೆಯಲ್ಲಿ ಮಗು ಯಾವ ರೀತಿ ಓಡಾಡ್ತಾ ಇದೆ ಅನ್ನೋದನ್ನ, ನನ್ನ ಕರುನ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅದು ಗೊತ್ತಿಲ್ಲ. ಏನೋ ಕೊಡ್ತಾರೆ ಅಂತ ನಾಲ್ಗೆನ ಹಾಕಿ ಆಚೆ ಈಚೆ ಮಾಡ್ತಾ ಇದೆ. ಸೊ ಈ ಬಿಸಿಲಿದೆಯಲ್ಲ, ಸೊ ಅದ್ರ ಬೆಳಕಿಗೆ ಅದು ಕರು ಯಾವ ರೀತಿ ಓಡಾಡ್ತಾ ಇದೆ ಅನ್ನೋದು ಕಾಣಿಸ್ತಾ ಇರ್ಬೋದು ನೋಡಿ. ನನ್ನ ಮೇಲ್ಗಡೆ ಕೈ ಪ್ರೆಸ್ ಮಾಡಿ ಹಿಡ್ಕೊಂಡ ತಕ್ಷಣ ಒಳಗಡೆ ಕರು ಒದಿತಾ ಇತ್ತ, ಓಡಾಡ್ತಾ ಇತ್ತು, ಸಿಕ್ಕಾಪಟ್ಟೆ ಓಡಾಡ್ತಾ ಇತ್ತು. ಈ ತೆಳು ಚರ್ಮ ಏನಿರುತ್ತೆ, ಸೊ ಅಂಥ ಹಸುಗಳಲ್ಲಿ ಕರುಗಳು ಯಾವ ರೀತಿ ಓಡಾಡಿದರೂ ಕೂಡ ನೀಟಾಗಿ ಕಾಣಿಸುತ್ತೆ. ಸೊ ಇದು ಕೂಡ ತೆಳು ಚರ್ಮ ಹಸು. ಸೊ ಹಾಗೆ ಇದ್ರದ್ದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈಗ ನಾನು ಕರು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಸೊ ಆ ಕರು ಬಂದು 12ನೇ ಕರು. ಸೊ ಇದು ನಮ್ಮ ಮನೇಲಿ ಇದಕ್ಕಿಂತ ಮುಂಚೆ 11 ಕರುಗಳು ಹಾಕಿದೆ. ಅದರಲ್ಲಿ ನಾನು 5ರಿಂದ 6ನ ಡೆಲಿವರಿ ಮಾಡಿಸಿದ್ದೇನೆ, ನಾನೇ ಡೆಲಿವರಿ ಮಾಡಿಸಿದ್ದೇನೆ. ಸೊ ಇದನ್ನು ಕೂಡ ನನ್ನ ಕೈಯಿಂದನೇ ಆಗಬೇಕು ಅಂತ ತುಂಬ ಆಸೆಯಿಂದ ಡೈಲಿ ವೆಯ್ಟ್ ಮಾಡ್ತಾಯಿದ್ದೆ, ಇವತ್ತು ಹಾಕುತ್ತೆ ನಾಳೆ ಹಾಕುತ್ತೆ ಅಂತ ಡೈಲಿ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅವತ್ತು ಬೆಳಗ್ಗೆ ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ, ಬಟ್ ವೀಡಿಯೋ ಮಾಡಬೇಕು, ಒಳಗಡೆ ಕರು ಓಡಾಡೋದನ್ನು ನಾನು ವೀಡಿಯೋ ಮಾಡಬೇಕು ಅಂತ ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ. ಬಟ್ ಅದಿನ್ನೂ ಹಾಕೋ ಥರ ಇಲ್ಲ ಅಂತ ನಮ್ಮ ಮನೇಲಿ ಹೊಲದ ಹತ್ರ ಇಟ್ಕೊಂಡು ಕಟ್ಟಾಕಿದ್ರು. ಸೊ ಅದೇನೆಂದರೆ ಹೊಲ್ದ ಹತ್ರನೇ ಕರು ಹಾಕೊಂಡ್ಬಿಟ್ಟಿತ್ತು. ಸೊ ನೋಡ್ತಾ ಇದ್ದೀರಾ, ನಾನು ಅವತ್ತು ಬೆಳಗ್ಗೆ ಇನ್ನೂ ವೀಡಿಯೋ ಮಾಡಿದ್ದೆ. ಬೆಳಗ್ಗೆ ವೀಡಿಯೋ ಮಾಡಿ ಅಂದರೆ 8, 8:30 ಅಷ್ಟರಲ್ಲಿ ವೀಡಿಯೋ ಮಾಡಿದ್ದೆ. 12 ಗಂಟೆ ಸುಮಾರಿಗೆ ಕರು ಹುಟ್ಟಿದೆ. ಸೊ ಯಾವ ರೀತಿ ಕಾಣ್ತಾ ಇದೆ ಅಂದರೆ ಇದೇ ಫಸ್ಟ್ ಟೈಮ್ ಈ ಕಲರಿಗೆ ಕರು ಹಾಕಿರೋದು ಅದು.
ಹಸು ಎಲ್ಲ ಅದ್ರ ಕಲರೇ, ಬ್ಲ್ಯಾಕ್ ಕಲರೇ ಕರು ಹಾಕಿತ್ತು. 11 ಕರುನು ಕೂಡ ಬ್ಲ್ಯಾಕ್ ಕಲರೇ. ಬಟ್ ಇದೊಂದು ಜರ್ಸಿ 7 ಕೊಡುವಾಗ ಜರ್ಸಿ 7 ಕೊಡಿಸಿದ್ದಾರೆ ಅನಿಸುತ್ತೆ. ಸೊ ಹಾಗಾಗಿ ಇದು ಕೆಂದ ಈ ಸಲ ಜರ್ಸಿ ಟೈಪ್ ಕರು ಹಾಕಿದೆ. ಸೊ ಆಮೇಲೆ ಇದಕ್ಕಿಂತ ಮುಂಚೆ ಕರುಗಳೆಲ್ಲ ಸ್ವಲ್ಪ ದೊಡ್ಡದಾಗಿ ಮತ್ತು ದಪ್ಪಾಗಿ ಎಲ್ಲ ಇರ್ತಾಯಿದ್ವು. ಸೊ ಇದೊಂದು ಸ್ವಲ್ಪ ಚಿಕ್ಕದಾಗಿ ಚಿಕ್ಕ ಕುರಿಮರಿ ಥರ ಕಾಣಿಸ್ತಾ ಇದೆ ಅಲ್ಲ ನಿಮ್ಮ ಕಣ್ಣಿಗೆ. ಸೊ ನನಗೂ ಕೂಡ ಆಶ್ಚರ್ಯ ಆಯಿತು, ಇದೇನಿದು ಬೆಳಗ್ಗೆ ಇನ್ನೂ ವೀಡಿಯೋ ಮಾಡ್ಕೊಂಡಿದ್ದೆ, ಅಷ್ಟು ಬೇಗ ಈ ಥರ ಹುಟ್ಟಿದೆಯಲ್ಲ, ಅಷ್ಟು ಬೇಗ ಹುಟ್ಟಿದೆಯಲ್ಲ, ಅಷ್ಟು ಆತರ ಇತ್ತಾ ನಾನು ಹೊರಗಡೆ ಬರಬೇಕು ಅಂತ, ಅದು ಅಷ್ಟು ಕಾತ್ರದಿಂದ ಕಾಯ್ತಾ ಇತ್ತಾ ಇದು ಅಂತ ಅನಿಸ್ತಾ ಇದೆ. ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ ಅಂತ ಮೂರ್ತಿ, ಅದ್ರ ಮುಖನ ಮುದ್ದಾಡಬೇಕು ಹಿಡ್ಕೊಂಡು ಅನ್ನುವಷ್ಟು ಮುದ್ದು ಮುದ್ದಾಗಿತ್ತು. ಸೊ ನಾವು ಹೊಲ್ದತ್ರ ಕಟ್ಟಿದ್ವಿ, ಬಟ್ ಅದು ಅಲ್ಲೇ ಹಾಕ್ಕೊಂಡಿದೆ ಅಂತ ಅಲ್ಲಿ ಇದ್ದವರು ಫೋನ್ ಮಾಡಿ ಹೇಳಿದರು. ಸೊ ನಾವು ಹೋಗೋ ಅಷ್ಟರಲ್ಲಿ ಎಲ್ಲ ಕರು ಆಗಲೇ ಓಡಾಡ್ತಾ ಇತ್ತು ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಹಾಗೆ ಎಷ್ಟು ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ಅವ್ರ ಅಮ್ಮನ ಹತ್ರವೆಲ್ಲ ಓಡಾಡ್ತಾ ಇದೆ. ನಾವು ಆ್ಯಕ್ಚುಲಿ ಇನ್ನೂ ಒಂದು ವೀಕ್ ಬೇಕು ಇದು ಕರು ಹಾಕೋಕ್ಕೆ ಅಂತ ಮಾಡ್ಕೊಂಡಿದ್ವಿ, ಬಟ್ ಅದು ಇಷ್ಟು ಬೇಗ ಹಾಕುತ್ತೆ ಅನ್ನೋದು ಗೊತ್ತಿರಲಿಲ್ಲ. ತುಂಬ ಹಳೆ ಹಸುಗಳಿರ್ತಾವಲ್ಲ, ಅವೇನು ಅಂದರೆ ಒಂದೇ ದಿನಕ್ಕೆ ಕೆಚ್ಚಲು ಬಿಡ್ತವೆ, ಮತ್ತು ಸ್ವಲ್ಪ ಕೆಚ್ಚಲು ಬಿಟ್ಟು ನಂತರನೇ ಬೇಗ ಕರು ಹಾಕ್ತವೆ ಅಂತ ಹೇಳ್ತಾರೆ. ಸೊ ನಾನು ಯಾವ ಕರು ಅಂತ ಬಾಲ ಎಲ್ಲ ಎತ್ತಿ ನೋಡ್ತಾ ಇದ್ದೆ. ಇದು ಕೂಡ ಹೆಣ್ಗರು. ಸೊ ಇದು ಹಾಕಿರೋದು 12ನೇ ಕರು. ಇದು 12 ಕರುನಲ್ಲಿ 10 ಹೆಣ್ಗರುಗಳನ್ನೇ ಹಾಕಿದೆ, ಎರಡೇ ಅಷ್ಟೇ ಹೋರ್ಗರುಗಳನ್ನ ಹಾಕಿದ್ದು. ಸೊ 10 ಕೂಡ ಹೆಣ್ಗರುನೇ. ಸೊ ಇದ್ರ ಪಕ್ಕದಲ್ಲಿ ಇನ್ನೊಂದು ಕರು ನಿಂತಿದೆ ಅಲ್ಲ, ಕಾಣಿಸ್ತಾ ಇಲ್ಲ ಇದ್ರ ವಿಡಿಯೋದಾಗೆ, ನಾವು ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ, ಪಕ್ಕದಲ್ಲಿ ಇನ್ನೊಂದು ಕರು ಇದೆಯಲ್ಲ, ಸೊ ಅದು ಬಂದು ಅದ್ರ 9ನೇ ಕರು. ಸೊ ಇವಾಗ ಮನೆ ಹತ್ರಕ್ಕೆ ಹಿಡ್ಕೊಂಡು ಬಂದ್ವಿ ಕರುನ, ಹೆಗ್ಲು ಮೇಲೆ ಕೂರಿಸ್ಕೊಂಡು, ಹೆಗ್ಲು ಮೇಲೆಲ್ಲ ಕೂರಿಸ್ಕೊಂಡು ಅಲ್ಲಿಂದ ಹಿಡ್ಕೊಂಡು ಬಂದ್ವಿ. ಸೊ ಈ ಪುಟ್ಟ ಪಾಪು ಥರ ಹೆಗ್ಲು ಮೇಲೆ ಮಲಗಿತ್ತು. ಇವಾಗ ಬಂದು ಬೈಕ್ನಲ್ಲಿ ಕರ್ಕೊಂಡು ಬಂದು ಇಲ್ಲಿ ಇಳಿಸಿದ್ವಿ ತಕ್ಷಣವೇ ಅಲ್ಲೆಲ್ಲ ಮುಂದ್ಗಡೆ ಜಾಗ ಎಲ್ಲಿತ್ತಲ್ಲ, ನಮ್ಮ ಮನೆ ಮುಂದೆ ಎಲ್ಲ ಗಾರೆ ಸಿಮೆಂಟ್ಗೆ ಹಾಕ್ಸಿದ್ದೀವಿ. ಸೊ ಅಲ್ಲೆಲ್ಲ ನೀಟಾಗಿ ಓಡಾಡ್ತಾಯಿತ್ತು. ಹಾಗೆ ನಮ್ಮ ಕಡೆ ಎಲ್ಲ ಕಸ ಬೀಳೋ ತನಕ, ಅಂದರೆ ಏನು ಕರು ಹಾಕಿದ ಮೇಲೆ ಅದ್ರ ಕಸ ಏನಂತಾರೆ ಅದೆಲ್ಲ ಬೀಳೋ ತನಕ ನಾವು ಹಾಲು ಕರೆಯೋದಿಲ್ಲ. ಸೊ HF ಹಸುಗಳಿದ್ದರೆ ಕೆಚ್ಚಲು ಬಾವು ಆಗ್ಬೋದು, ಜಾಸ್ತಿ ಕೆಚ್ಚಲು ಪ್ರೆಷರ್ ಆದರೆ ಕೆಚ್ಚಲು ಬಾವು ಆಗುತ್ತೆ ಅನ್ನೋದಕ್ಕೋಸ್ಕರ ಕಸ ಹಾಕ್ತೇನೆ ಮುಂಚೆನೇ ಒಂದು ಸಲ ಕರ್ಕೊತಾರೆ. ಬಟ್ ಇದು ನಮ್ಮ ಮನೆಯಲ್ಲೇ ಸಾಕೊಂಡಿರೋ ಹಸು ಆಗಿರೋದ್ರಿಂದ ಫಸ್ಟ್ ಕರೆಯೋ ಹಾಲನ್ನು ನಾವು ದೇವ್ರ ಪೂಜೆಗೆ ಅಂತ ಬಳಸ್ತೀವಿ. ಸೊ ಅದಕ್ಕೋಸ್ಕರ ನಾನು ಕಸ ಹಾಕಿ ಆಮೇಲೆ ನೀಟಾಗಿ ಎಲ್ಲ ಮೈ ತೊಳೆದು ಸೋಪ್ ಹಾಕಿ ನೀಟಾಗಿ ಮೈ ಎಲ್ಲನೂ ತೊಳೆದು ಆಮೇಲೆ ಅದಕ್ಕೆ ತಿಂಡಿ ಕೊಟ್ಟು ನಾನು ಹಾಲು ಕರ್ಕೊತಾ ಇದ್ದೀನಿ.
ನಾನು ಅಂತಲ್ಲ, ಬೇರೆ ಯಾರೇ ನನ್ನ ಮಕ್ಕಳು ಕೂಡ ಬಂದು ಕೈ ಹಾಕಿದ್ರು ಕೂಡ ಸ್ವಲ್ಪನೂ ಅಲ್ಲಾಡಲ್ಲ, ಅಷ್ಟು ಒಳ್ಳೆಯ ಹಸುಗಳು. ಕೆಲವೊಂದು ಇರ್ತವೆ ಮುಟ್ಟಕ್ಕೆ ಬಿಡಲ್ಲ, ಟಚ್ ಮಾಡ್ಲಿಕ್ಕೆ ಬಿಡಲ್ಲ, ಆಮೇಲೆ ಮಕ್ಕಳೆಲ್ಲ ಹತ್ರಕ್ಕೆ ಹೋಗಿಲ್ಲ, ಹಾಯೋದು ಒದೆಯೋದು ಈ ಥರ ಎಲ್ಲ ಮಾಡ್ತಾರೆ. ಸೊ ಇದು ನಮ್ಮ ಮನೆ ಹಸು. ನಮ್ಮ ಮನೇಲಿ ಒಬ್ಬರು ಮಗಳಿದ್ರೆ ಎಷ್ಟು ನೀಟಾಗಿ ನೋಡ್ಕೊತ ಇದ್ವು, ಅಷ್ಟೇ ಪ್ರೀತಿ ಮಾಡ್ತೀವಿ. ಅದು ಇದ್ದರೆ ನಮ್ಮ ಮನೇಲೇ ಇರಬೇಕು, ಒಂದು ಪಕ್ಷ ಅದು ಸಾಯೋಂಥ ಪರಿಸ್ಥಿತಿ ಬಂದರೂ ಅದು ನಮ್ಮ ಮನೇಲೇ ಸಾಯಬೇಕು ಅನ್ನೋದಕ್ಕೋಸ್ಕರ ಎಷ್ಟೇ ಜನ ಕೇಳಿದರೂ ಕೂಡ ಇದನ್ನು ಕೊಡ್ಲಿಕ್ಕೆ ಇಷ್ಟಪಟ್ಟಿಲ್ಲ ನಾವು. ಸೊ ನಮ್ಮನೇಲೇ ಇರಬೇಕು ಕೊನೆ ತನಕ ಅನ್ನೋ ಆಸೆಯಿಂದ ನಾವೇ ಮಾಡ್ಕೊಂಡಿದ್ದೀವಿ. ಸೊ ಇದು 12ನೇ ಕರು ಹಾಕಿರೋದ್ರಿಂದ ತುಂಬ ಖುಷಿಯಾಗಿದೆ ನಮಗೆ. ಇನ್ನೂ ಚೆನ್ನಾಗಿ ನೋಡ್ಕೊಂಡ್ರೆ ಇನ್ನೂ 4ರಿಂದ 5 ಕರುಗಳನ್ನ ಹಾಕುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ಸೊ ಯಾರಿಗಾರು ಅನಿಸುತ್ತಾ ಇದು 12 ಕರು ಹಾಕಿರೋಂಥ ಏಜಾಗಿರೋ ಹಸು ಅಂತ? ನಾವು ತುಂಬ ಇಷ್ಟಪಡ್ತೇವೆ ಇದನ್ನು. ಹಾಗೆಯೇ ಹಾಲನ್ನು ಕೂಡ ಕರೆಯುವಾಗ ಸ್ವಲ್ಪನೂ ಕಾಲೆತ್ತಲ್ಲ, ನೀವು ನೋಡಿದ್ದೀರಾ, ಸ್ವಲ್ಪನೂ ಕೂಡ ಕಾಲೆತ್ತೋದು ಅಥವಾ ಆ ಕಡೆ ಈ ಕಡೆ ಓಡಾಡೋದು ಏನೂ ಕೂಡ ಮಾಡಲ್ಲ, ಅಷ್ಟು ನೀಟಾಗಿರುತ್ತೆ. ಸೊ ಈಗ ನಾನು ಹಾಲು ಕರೆದು ಸ್ವಲ್ಪ ದೇವ್ರ ಪೂಜೆಗೆ ಅಂತ ಎಲ್ಲ ಹಾಲು ತೆಗೆದಿಟ್ಕೊಂಡು ಉಳಿದಿದ್ದನ್ನು ಕರು ಕುಡ್ಸೋಣ ಅಂತ ಬರ್ತಾಯಿದ್ದೀನಿ. ಸೊ ಫಸ್ಟ್ ಟೈಮ್ ಕರು ಹಾಕಿದ ಕರುಗಳು ಏನಂದರೆ ಹಾಲು ಕುಡಿಲಿಕ್ಕೆ ಸ್ವಲ್ಪ ಹಿಂಸೆ ಆಗ್ತೈತಿ ಅವಕ್ಕೆ ಕುಡಿಸ್ಲಿಕ್ಕೆ. ಸೊ ಲಿಪ್ಪಲ್ನಲ್ಲಿ ಕುಡಿಸ್ಬೋದು, ಬಟ್ ಅದೇ ರೂಢಿ ಆಗ್ಬಿಟ್ರೆ ಡೈಲಿ ಲಿಪ್ಪಲ್ನಿಂದಲೇ ಹಾಲು ಕೊಟ್ಟರೆ ಮಾತ್ರ ಕುಡಿಯೋದು, ಇಲ್ಲಾಂದರೆ ಕುಡಿಯಲ್ಲ, ಈ ಥರ ಪ್ರಾಬ್ಲಮ್ಗಳಾಗ್ತವೆ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಸ್ಟಾರ್ಟಿಂಗಿಂದನೇ ಬೆಟ್ಟೆಲ್ಲ ಅಂದರೆ ಬೆರಳಿರುತ್ತಲ್ಲ, ಆ ಬೆರಳನ್ನು ಬಾಯಿಗೆ ಕೊಟ್ಟು ಅದು ಚೀಪ್ಸಿ ಚೀಪ್ಸಿ ಆ ನಂತರ ಹಾಲು ಕುಡಿಯೋದನ್ನು ರೂಢಿ ಮಾಡ್ತೇನೆ. ನಮ್ಮ ಮನೇಲಿ ಯಾವುದೇ ಕರು ಹಾಕಿದ್ರು ಕೂಡ ನಾನು ಅದೇ ರೀತಿ ಮಾಡೋದು. ಸೊ ಹಿಂದೆಗಡೆ ಕುರಿ ಮರಿ ಎಲ್ಲ ಕಟ್ಟಿದ್ವಿ. ಸೊ ಅದು ನನ್ನ ಕೂದಲನ್ನು ಕೀಳೋದು ನೆಕ್ಕೋದು ಈ ಥರ ಎಲ್ಲ ಮಾಡ್ತಾಯಿತ್ತು. ಸೊ ತುಂಬ ಡಿಸ್ಟರ್ಬೆನ್ಸ್ ಕೊಡ್ತಾಯಿತ್ತು ಅದು ಕುರಿ ಮರಿ, ಅದಕ್ಕೆ ಬೈತಾ ಇದ್ದೀನಿ. ಸೊ ವಾಯ್ಸ್ ಮ್ಯೂಟ್ ಮಾಡಿರೋದ್ರಿಂದ ನಿಮಗೆ ಕೇಳಿಸ್ತಿಲ್ಲ. ಸೊ ಈ ರೀತಿ ಒಂದೊಂದೇ ಒಂದು ಬೆಟ್ಟ ಮೇಲೆ ಸ್ವಲ್ಪ ಹಾಲು ಇಟ್ಕೊಂಡು ಅದನ್ನು ಚೀಪ್ಸ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅದು ಟೇಸ್ಟು ಬಾಯಿಗೆ ಟೇಸ್ಟ್ ಸಿಕ್ತಾಗೆ ಸಿಕ್ತಾಗೆ ಚೀಪ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದು ಲೋಟದಲ್ಲಿ ಯಾವ ರೀತಿ ಕೊಟ್ಟರು ಕೆಳಗಡೆ ಚೆಲ್ತಾ ಇತ್ತು ಅಂತ ಈ ಥರ ಕೆಳಗಡೆ ಮಲಗಿಸಿ ಅದ್ರ ಪಕ್ಕದಲ್ಲಿ ಆ ಕಡೆ ಈ ಕಡೆ ಎರಡು ಸೈಡ್ ಕಾಲು ಹಾಕ್ಕೊಂಡು ಕುಡಿಸ್ತಾ ಇದ್ದೇನೆ. ಸೊ ಇವಾಗ ಒಂದು ಸ್ವಲ್ಪ ಕುಡಿತಿತ್ತು. ಸ್ವಲ್ಪ ರೂಢಿ ಆದರೆ ಸಾಕು, ನಾವು ಒಂದು ಪಾತ್ರೆಯಲ್ಲಿ ತಗೊಂಡೋಗಿ ಇಟ್ಟರೂ ಸಹಿತ ಅದು ಸಡನ್ಲಿ ಆವಾಗೇ ಕುಡಿಯೋಕ್ಕೆ ರೂಢಿ ಆಗ್ತವೆ. ಇವಾಗೆಲ್ಲ ಹಾಗೇನಿಲ್ಲ, ಇದಾಗಲೇ 2 ಡೇಸ್ ಆಗಿದೆ ಕರು ಹಾಕಿ. ಸೊ ನಾನು 2 ಡೇಸ್ ನಂತರ ಹಾಕ್ತಾಯಿದ್ದೇನೆ ವಿಡಿಯೋನ. ಇವಾಗೆಲ್ಲ ಬರೀ ಹಾಲು ಹಾಕ್ಕೊಂಡು ಪಾತ್ರೆಲಿ ತಂದು ತಗೊಂಡೋಗಿ ಇಟ್ಟರೆ ಸಾಕು, ಅದೇ ಕಿತ್ಕೊಂಡು ಕುಡಿಯುವಷ್ಟು ಕೆಪಾಸಿಟಿ ಬಂದಿದೆ. ಬಟ್ ಫಸ್ಟ್ ಟೈಮ್ ಈ ಥರ ಎಲ್ಲ ರಿಸ್ಕ್ ಇರುತ್ತೆ.
ಇದು ಫಸ್ಟ್ ಟೈಮ್ ಹಾಲು ಕುಡಿಸ್ಲಿಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿತ್ತು. ಈ ಹೆಂಗೆ ಮಾಡಿದರೂ ಕೆಳಗಡೆ ಹಾಲು ಚೆಲ್ತಾಯಿತ್ತು. ಸೊ ಇವಾಗ ಟೇಸ್ಟ್ ನೋಡಿದೆಯಲ್ಲ, ಬೇಷನ್ನಲ್ಲೇ ಅಂದರೆ ಒಂದು ಪಾತ್ರೆನಲ್ಲೇ ಕೊಡುವ ಕುಡಿಯುತ್ತೆ ಅಂತ ಹೋದೆ. ಅದು ಸಡನ್ಲಿ ಏನು ಎದ್ದೇ ಬಿಡ್ತು. ಅಂದರೆ ಟೇಸ್ಟ್ ನೋಡಿದೆಯಲ್ಲ, ಸೊ ಹಾಲು ತರ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಎದ್ದೇ ಬಿಡ್ತು. ಈ ರೀತಿ ಬಾಯಿನಲ್ಲಿ ಬಾಯಿ ಒಳಗಡೆ ಒಂದು ಬೆರಳನ್ನು ಹಾಕಿ ಪಾತ್ರೆ ಏನಿರುತ್ತೆ ಆ ಪಾತ್ರೆ ಒಳಗಡೆ ಬಗ್ಸಿದ್ರೆ ಆ ಬೆರಳ ಚೀಪ್ತಾ ಚೀಪ್ತಾನೆ ಹಾಲನ್ನು ಸಮೇತ ಕುಡ್ಕೊಳ್ಳುತ್ತೆ. ನಾನು ಪೂರ್ತಿ ವೆಯ್ಟ್ ಏನು ಕರು ಮೇಲೆ ಬಿಟ್ಟಿಲ್ಲ, ನೀವು ಅಂದ್ಕೋಬೇಡಿ ಕರು ಮೇಲೆ ಕೂತಿದ್ದಾರೆ ಅಂತ. ಸೊ ಮೇಲ್ಗಡೆ ಎದ್ದೇಳ್ದಾಗ ಇರಲಿ ಅಂತ ಸಪೋರ್ಟಿಗೆ ಆ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಪೂರ್ತಿ ಹಾಲು ಕೂಡ ಕುಡ್ಕೊಂಬಿಡ್ತು ಇವಾಗ. ಸೊ ಅದು ಸ್ವಲ್ಪ ಬಾಯಿಗೆ ಟೇಸ್ಟ್ ಸಿಗೋ ತನಕ ಅಷ್ಟೇ, ಸಿಕ್ಕಿದ ಮೇಲೆ ಅವು ಬೇಗನೆ ಕುಡ್ಕೊಳುತ್ತವೆ. ನಮ್ಮ ಅವಶ್ಯಕತೆಯೇ ಇರಲ್ಲ. ಅವಾಗ ಬರೀ ಹಾಲು ಕರ್ಕೊತಿದೀವಿ ಅನ್ನೋ ಸೌಂಡ್ ಕೇಳಿದರೆ ಸಾಕು, ಸಡನ್ಲಿ ಅವೇ ಕುಡಿಲಿಕ್ಕೆ ಪರದಾಡ್ತವೆ. ಸೊ ಇವಾಗ ಟೇಸ್ಟ್ ಗೊತ್ತಾಗ್ತಲ್ಲ ನೋಡಿ ಯಾವ ರೀತಿ ರೌಂಡ್ ಹೊಡಿತಾ ಇದೆ ಅಂತ. ಸೊ ನಮ್ಮನೆ 12ನೇ ಕರು ಹುಟ್ಟಿರೋದ್ರನ್ನ ವೀಡಿಯೋ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಸೊ ಆ ಆಸೆನೂ ಕೂಡ ನಾನು ಈಡೇರಿಸ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇನ್ನೂ ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.